ಎಲ್ರಿಗೂ ನಮಸ್ಕಾರ. ಹಲ್ಲಿಗೆ ಹುಳ ಹತ್ತಿ ಸಿವಿಯರ್ ಆಗಿ ಪೇನ್ ಆಗುತ್ತಿದ್ದರೆ, ಹಲ್ಲಿಗೆ ಹುಳ ಹತ್ತಿರ ಸಂಬಂಧವಾಗಿ ಹಲ್ಲಿಂದ ದುರ್ವಾಸನೆ ಬರುತ್ತಿದ್ದರೆ, ಅಂತ ಸಂದರ್ಭದಲ್ಲಿ ನಾವು ಹಲ್ಲು ನೋವು ಕಡಿಮೆ ಮಾಡಲು ಮತ್ತು ಬಾಯಿಯ ದುರ್ಗಂಧ ಕಡಿಮೆ ಮಾಡುವ ಸಲುವಾಗಿ ನಾವು ಎರಡು ಲವಂಗವನ್ನು ತಂದು ಎರಡು ಲವಂಗವನ್ನು ತಂದು ಚೆನ್ನಾಗಿ ಕುಟ್ಕೊಳ್ಳಿ. ಚೆನ್ನಾಗಿ ಕುಟ್ಕೊಂಡ ನಂತರ ಅದರಲ್ಲಿ ಸ್ವಲ್ಪ ಆಲೂಮ್ ಪೌಡರ್ ಅನ್ನು ಹಾಕಿ. ಆಲೂಮ್ ಪೌಡರ್ ಅಂತಾರೆ ಅಥವಾ ಫಿಟ್ಕರಿನೂ ಅಂತಾರೆ. ಫಿಟ್ಕರಿನ ಸ್ವಲ್ಪವನ್ನು ಹಾಕಿ ಅದರಲ್ಲಿ ಎರಡು ಲವಂಗವನ್ನ ಚೆನ್ನಾಗಿ ಕುಟ್ಕೊಳ್ಳಿ. ಕುಟ್ಕೊಂಡ ನಂತರ ಆಲೂಮ್ ಪೌಡರ್, ಫಿಟ್ಕರಿ ಪೌಡರ್ ಒಂದು ಅರ್ಧ ಚಮಚವನ್ನು ಹಾಕಿ. ಫಿಟ್ಕರಿ ಪೌಡರ್ ಅರ್ಧ ಚಮಚವನ್ನು ಹಾಕಿ. ಅದರಲ್ಲಿ ಒಂದು ಚಮಚ ಸಾಸಿವೆ ಎಣ್ಣೆಯನ್ನು ಹಾಕಿ. ಒಂದು ಚಮಚ ಸಾಸಿವೆ ಎಣ್ಣೆ. ನೀವು ಏನನ್ನ ಹಾಕಿದ್ರಿ ಅಂದ್ರೆ ಎರಡು ಲವಂಗ ಚೆನ್ನಾಗಿ ಕುಟ್ಟಿ ಪೌಡರ್ ಮಾಡ್ಕೊಳ್ಳಿ. ಅದರಲ್ಲಿ ಫಿಟ್ಕರಿ ಪೌಡರ್ ಅಥವಾ ನಮ್ಗೆ ಆಲೂಮ್ ಪೌಡರ್ ಸ್ವಲ್ಪ ಅರ್ಧ ಚಮಚವನ್ನು ಹಾಕಿ, ಅದರಲ್ಲಿ ಒಂದು ಚಮಚ ಸಾಸಿವೆ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ಅದನ್ನ ನಾವು ಬ್ರಷ್ ನಲ್ಲೇ ತಗೊಂಡು, ನಾವು ಏನ್ ಬ್ರಷ್ ಮಾಡ್ತಾ ಟೂತ್ ಬ್ರಷ್ ಮಾಡ್ತಲ್ಲ, ಆ ಬ್ರಷ್ ಮೇಲೆ ತಗೊಂಡು ಚೆನ್ನಾಗಿ ನಮ್ಗೆ ಎಲ್ಲಿ ಪೇನ್ ಇದೆಯೋ ಅಲ್ಲಿ ಚೆನ್ನಾಗಿ ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ. ಅದನ್ನ ಚೆನ್ನಾಗಿ ಅಪ್ಲೈ ಮಾಡಿ ಎಲ್ಲಾ ಕಡೆ ನೀವು ಚೆನ್ನಾಗಿ ಬ್ರಷ್ ಮಾಡಿ. ಚೆನ್ನಾಗಿ ಬ್ರಷ್ ಮಾಡಿದ ನಂತರ ನೀವು ಒಂದ್ ನಿಮಿಷದಿಂದ ಎರಡು ನಿಮಿಷದವರೆಗೂ ಚೆನ್ನಾಗಿ ಬ್ರಷ್ ಮಾಡಿ. ಚೆನ್ನಾಗಿ ಬ್ರಷ್ ಮಾಡಿದ ನಂತರ ಇದೇ ರೀತಿ ನೀವು ಮುಂಜಾನೆ ಹಾಗೂ ಸಾಯಂಕಾಲ ಊಟದ ನಂತರ ಎರಡು ಸಲ ಮಾಡ್ತಾ ಬಂದಲ್ಲಿ ಒಂದು ದಿವಸದಲ್ಲಿ ಅಥವಾ ಎರಡು ದಿವಸದಲ್ಲಿ ನಿಮ್ಮ ಹಲ್ಲು ನೋವು ಸಂಪೂರ್ಣ ಕಡಿಮೆ ಆಗತ್ತೆ ಮತ್ತು ಬಾಯಿಯ ದುರ್ಗಂಧ ಸಂಪೂರ್ಣ ಹೊರಟೋಗುತ್ತೆ. ನಿಮ್ಮ ಹಲ್ಲು ನೋವು ಸಂಪೂರ್ಣ ಕಡಿಮೆ ಆಗತ್ತೆ ಮತ್ತು ಬಾಯಿ ದುರ್ಗಂಧ ಕೂಡ ಸಂಪೂರ್ಣ ಹೊರಟೋಗುತ್ತೆ. ಮತ್ತು ಬಾಯಿಯಲ್ಲಿ ಹಲ್ಲಿನಲ್ಲಿ ಏನಾದ್ರೂ ಸಣ್ಣ ಸಣ್ಣ ಹುಳ ಹುಳ ಆಗಿರ್ಬೋದು ಅಥವಾ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯಿಂದ ಇನ್ಫೆಕ್ಷನ್ ಇದ್ರೂ ಕೂಡ ಸಂಪೂರ್ಣ ಹೊರಟೋಗುತ್ತೆ. ನಿಮ್ಮ ಮುಖದ ಹಲ್ಲಿನ ಯಾವುದೇ ರೀತಿಯಂತ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣ ಹೊರಟೋಗುತ್ತೆ. ಹಾಗಾಗಿ ಇದಕ್ಕಿಂತ ಮೊದಲು ಹೇಳಿರುವಂತ ಪೇಸ್ಟ್ ಅನ್ನ ನಾವು ಬ್ರಷ್ ಮೇಲೆ ತಗೊಂಡು ಹಲ್ಲಿಗೆ ಹಚ್ಚೋದ್ರಿಂದ ಮುಂಜಾನೆ ಹಾಗೂ ಸಾಯಂಕಾಲ ಒಂದು ದಿವಸ ಅಥವಾ ಎರಡು ದಿವಸ ಹಚ್ಚೋದ್ರಿಂದ ಹಲ್ಲಿನ ಸಂಪೂರ್ಣ ಸಮಸ್ಯೆ ಹೊರಟೋಗುತ್ತೆ. ಹಲ್ಲು ನೋವು ಕಡಿಮೆ ಆಗತ್ತೆ ಮತ್ತು ಬಾಯಿಯ ದುರ್ಗಂಧ ಸಂಪೂರ್ಣ ಹೊರಟೋಗುತ್ತೆ ಮತ್ತು ಹಲ್ಲು ನೋವು ಆಗೋದಿಲ್ಲ. ಏನಾದ್ರೂ ಸಣ್ಣ ಸಣ್ಣ ಹುಳು ಇದ್ರೂ ಕೂಡ ಸಂಪೂರ್ಣವಾಗಿ ಡೆತ್ ಆಗಿ ನಾವು ಹೊರಗೆ ಬಂದ್ಬಿಡುತ್ತೆ. ವಾಶ್ ಮಾಡಿದ ನಂತರ ಸ್ವಲ್ಪ ಬಿಸಿ ನೀರಿಂದ ಬಾಯಿ ಮುಕ್ಕಳಿಸೋದ್ರಿಂದ ನಮ್ಮ ಬಾಯಲ್ಲಿರುವಂತ ಸಂಪೂರ್ಣ ಬ್ಯಾಕ್ಟೀರಿಯಾಸ್ ಎಲ್ಲ ಹೊರಗೆ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇಲ್ಲದೇ ನಮ್ಮ ಹಲ್ಲು ನೋವಿಂದ ಸಂಪೂರ್ಣ ಮುಕ್ತಿ ಹೊಂದಬಹುದು. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.